Gudibande ತಾಲೂಕಿನ ಯರ್ಲಲಕ್ಕೇನಹಳ್ಳಿ ಸರ್ವೆ ನಂಬರ್ 146/1ರಲ್ಲಿ 1.27 ಗುಂಟೆ ಜಮೀನು ವೆಂಕಟಮ್ಮನವರಿಗೆ ಸೇರಿದ್ದ. ಇದರಲ್ಲಿ ಜಿಯೋ ಪೆಟ್ರೋಲಿಯಂ ಸಂಸ್ಥೆಯವರು ದಲಿತರಿಗೆ ಸೇರಿದ ಜಮೀನಿನಲ್ಲಿ ಸರ್ವಿಸ್ ರಸ್ತೆ ಮಾಡಲು ಮುಂದಾಗಿರುವುದು ಬಡ ಹಾಗೂ ದಲಿತರಿಗೆ ಅನ್ಯಾಯ ಮಾಡುತ್ತಿದ್ದಾರೆ ಎಂದು ಆರೋಪಿಸಿದ್ದಾರೆ. ನ್ಯಾಯಕ್ಕಾಗಿ ದಲಿತ ಸಂಘಟನೆಗಳ ಬೆಂಬಲ ಪಡೆದು ಪ್ರತಿಭಟನೆಗೆ ಮುಂದಾಗಿದ್ದಾರೆ. ರಾಷ್ಟ್ರೀಯ ಹೆದ್ದಾರಿ 44ರ ಪಕ್ಕದಲ್ಲಿ ಗುಡಿಬಂಡೆ ತಾಲೂಕಿನ ಸೋಮೇನಹಳ್ಳಿ ಹೋಬಳಿಯ ಯರ್ಲಲಕ್ಕೇನಹಳ್ಳಿ ಗ್ರಾಮದ ಸರ್ವೆ ನಂಬರ್ 146/2ರಲ್ಲಿ 4.32 ಎಕರೆಯಲ್ಲಿ ನೂತನ ಜಿಯೋ ಪೆಟ್ರೋಲಿಯಂ ನಿರ್ಮಾಣ ಮಾಡಿದ್ದಾರೆ. ಇದಕ್ಕೆ ಸರ್ವಿಸ್ ರಸ್ತೆಗೆ 146/1ರ ವೆಂಕಟಮ್ಮಗೆ ಸೇರಿದ ಜಮೀನಿನಲ್ಲಿ ನಿರ್ಮಾಣ ಮಾಡಲು ಜೆಸಿಬಿ ಬಳಸಿ ಜೋಳದ ಬೆಳೆ, ನೀರಿನ ಪೈಪ್ಲೈನ್ ಹಾಳು ಮಾಡಿ ನಷ್ಟವನ್ನ ಮಾಡಿದ್ದಾರೆಂದು ರೈತರು ಆರೋಪಿಸಿದ್ದಾರೆ. ಗುಡಿಬಂಡೆ ತಾಲೂಕಿನ ಸೋಮೇನಹಳ್ಳಿ ಹೋಬಳಿಯ ಯರ್ಲಲಕ್ಕೇನಹಳ್ಳಿ ಗ್ರಾಮದ ಸರ್ವೆ ನಂಬರ್ 146/3ರಲ್ಲಿ 0.39 ಎಕರೆ ಜಮೀನಿನ ರಾಷ್ಟ್ರೀಯ ಹೆದ್ದಾರಿ 7 ಪ್ರಾಧಿಕಾರಕ್ಕೆ ಭೂಸ್ವಾಧೀನಪಡಿಸಿಕೊಂಡಿದ್ದಾರೆ. ಅದರಲ್ಲಿ ಸರ್ವಿಸ್ ರಸ್ತೆ ಮಾಡಿಕೊಳ್ಳಲಿ, ಅದು ಬಿಟ್ಟು ಬಡ ದಲಿತ ರೈತರ ಜಮೀನು ಕಬ್ಜಾ ಮಾಡಲು ಹೊರಟಿರುವುದು ಖಂಡನೀಯ ಎಂದು ದಲಿತ ಮುಖಂಡರು ಆರೋಪಿಸಿದ್ದಾರೆ. ದಲಿತ ಸಂಘಟನೆಗಳು ಬಡ ರೈತರಿಗೆ ಸಾಥ್ ನೀಡಿದ್ದಾರೆ. ತಕ್ಷಣ ಜಿಲ್ಲಾಧಿಕಾರಿಗಳು, ಗುಡಿಬಂಡೆ ತಾಲೂಕು ಕಂದಾಯ ಇಲಾಖೆ ಹಾಗೂ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದವರು ಬಡ ರೈತರಿಗೆ ನ್ಯಾಯ ಒದಗಿಸಿಕೊಡಬೇಕೆಂದು ಮನವಿ ಮಾಡಿದ್ದಾರೆ. ಇಲ್ಲವಾದಲ್ಲಿ ಪ್ರತಿಭಟನೆ ಮಾಡುವುದಾಗಿ ಎಚ್ಚರಿಕೆ ನೀಡಿದ್ದಾರೆ.
మా జమీన్కి పెట్రోల్ బంక్ వాళ్ళు ఇబ్బంది చేస్తున్నారు.
ఏం చేసి
రోడ్డుకి రోడ్డు మా జమీన్లో ఇడాలంట. మేము ఎట్లా ఇడిసేది వాళ్ళకి?
ఏం చేశారు నిన్న?
నిన్న పోలీసు వాళ్ళు వచ్చేపటికి దౌర్జన్యం చేసి మా మీద నా కొడుకుని జేసీబీలోనే నూక్కొని పోయినారు.
వాళ్ళు ఏమన్నా కొట్టరా? ఏమన్నా వాళ్ళు ఏమన్నా
ఏం కొట్టలేదు సార్, పీసీ మాత్రం ఎత్తుకొని ఇట్లా గల్లా పట్టుకొని రెండు కితాలు ఇడిచిండండి నా కొడుకు.
ఈడ్చుకున్నా ఏమన్నా గాయాలు ఏమైనా అయినాయా?
ఈడ్చిండండి నా కొడుకుని. గాయాలు ఏమీ అయింలేదు, ఈడ్చినాడు రెండు కితాలు.
ఊరికే ఇడిచినాడు.
ఎవరమ్మా మీ పైన దౌర్జన్యం చేసింది?
వాళ్ళు.
పెట్రోల్ బంక్ వాళ్ళు.
లోహిత్.
చెప్పండి.
ರೋಹಿತ್.
ನಾನು ಎಲ್ಲೋ ಬೇರೆ ಕಡೆ ಹೋಗಿದ್ದೆ, ಕೆಲ್ಸಕ್ಕೆ ಹೋಗಿದ್ದೆ. ನಾನು ಇಲ್ಲದೇ ಇದ್ದಾಗ ಬಂದು ಅವರು JCB ತಗೊಂಡು ಬಂದು ಎಲ್ಲ ಪೈಪು ಗೀಪು ಎಲ್ಲ ಕಿತ್ಬಿಟ್ಟು, ಜೋಳ ಎಲ್ಲ ಕಿತ್ಬಿಟ್ಟು, ಅವರೆಲ್ಲ ಟಾರ್ಚರ್ ಕೊಟ್ಬಿಟ್ಟು, ಇಲ್ಲ ಈ ನಾನು ಇಲ್ಲದೆ ಹೋಗ ಹಿಂಗೆ ಮಾಡಿದ್ದಾರೆ ಅವರು. ನಾನೇನು ಇಲ್ಲ ಇಲ್ಲಿ. ನಾನು ಸಾಯಂಕಾಲ ಬಂದು ನೋಡಿದ್ರೆ ಎಲ್ಲ ಕಿತ್ಬಿಟ್ಟು ಎಲ್ಲ ಇದು ಮಾಡಿದ್ದಾರೆ. JCB ಅದು ಯಾವುದೋ ಇವರು ಒಂದೇ ಬಂದು ಎಲ್ಲ ಇದು ಮಾಡಿಬಿಟ್ಟು, ಲೋಕಲ್ ಅವನೇ ಅವನು.
Petrol bunk.
ಯಾರು ಆ ಥರ ಮಾಡಿರೋದು?
ಪೆಟ್ರೋಲ್ ಪೆಟ್ರೋಲ್ ಬಂಕ್ ಅವರೇ, ಜಿಯೋ ಪೆಟ್ರೋಲ್ ಬಂಕು ಅವ್ರು ಬಂದು, ಮತ್ತು ಇನ್ನೊಬ್ಬ ಅವನ ಹೆಸರು ಲೋಹಿತ್ ಅಂತ, ಮತ್ತು ಇನ್ನೊಬ್ಬನು ಬಂದು ಇವನು ಲಕ್ಷ್ಮೀನಾರಾಯಣ ಅಂತ.
ಯಾವ ಪೆಟ್ರೋಲ್ ಬಂಕ್ ಅದು? ಹಾಂ. ಹಾಂ. ಲೋಗೋ ಡೌನ್ ಮಾಡು. ಹಾಂ.
ಇವರಿಬ್ಬರು ಬಂದು ನಮ್ಗೆ ಭಾರಿ ಟಾರ್ಚರ್ ಕೊಡ್ತಾ ಇದ್ದಾರೆ.
ಹಾಂ.
ನಮ್ಮ ಇದಕ್ಕೆ ಪೊಲೀಸವರು ರಕ್ಷಣೆ ಕೊಡ್ತಾ ಇಲ್ಲ.
ಹಾಂ.
ಯಾಕಂದರೆ ನಮ್ಮ ಕ್ಯಾಶ್, ಯಾಕಂದ್ರೆ ಕೆಳಗೆ ಇಳ್ದೈತಲ್ಲ, ಅದಕ್ಕೆ ರಕ್ಷಣೆ ಕೊಡ್ತಾ ಇಲ್ಲ.
ಹಾಂ. ಹಾಂ.
ಇದಕ್ಕೆ ಸರ್ಕಾರ ಎಚ್ಚೆತ್ತು ನೋಡ್ಕೋಬೇಕು, ಅಧಿಕಾರಿಗಳು ನೋಡ್ಕೋಬೇಕು. ಯಾವುದೂ ಇಲ್ಲ.
ನಿಮ್ಮ ಮೇಲೆ ಯಾರು ದೌರ್ಜನ್ಯ ಮಾಡ್ತಾ ಇರೋದು?
ಇವರು ಬಂಕವ್ರು ಮಾಡ್ತಾ ಇದ್ದಾರೆ.
ಹಾಂ.
ರೋಡ್ ಕೊಡಬೇಕು, ನಮ್ಮ ನೀವು ದುಡ್ಡು ಇಸ್ಕೊಂತಿದ್ರ, ಯಾಕೆ ಬಿಡಬಾರ್ದು, ಹಂಗೆ ಹಿಂಗೆ ಅಂತ ದೌರ್ಜನ್ಯ ಮಾಡ್ತಾ ಇದ್ದಾರೆ.
ನಿಮ್ಗೆ ದುಡ್ಡು ಕೊಟ್ಟಿದ್ದಾರಾ ಬಂಕವರು?
ನಮ್ಗೆ ಕೊಟ್ಟಿಲ್ಲ, ನಮ್ಮ ಅಪ್ಪನ ಕೊಟ್ಟಿದ್ದಾನೆ. ಅದು ಎಷ್ಟು ಕೊಡ್ತಾರೆ ನಮಗೂ ಗೊತ್ತೇ ಇಲ್ಲ, ನಾವು ಇಟ್ಟೇ ಇಲ್ಲ ಅಷ್ಟೊತ್ತಿಗೆ.
ಹ್ಞೂ. ಹ್ಞೂ.
ಹಾಂ, ಅವರು NS7 ಅವರು.
ಹ್ಞೂ.
ಆ ಎಲ್ಲ ಮಾಡ್ಕೊಂಡು ಬರಲಿ, ನಾವು ಬಿಟ್ಬಿಡ್ತೀವಿ.
ಹ್ಞೂ.
ಹ್ಞೂ.
ನಿಮ್ಮ ಮೇಲೆ ನಿನ್ನೆ ಯಾರು ದೌರ್ಜನ್ಯ, ನಿಮ್ಮ ಮಗನ ಮೇಲೆ ಯಾರು ದೌರ್ಜನ್ಯ ಮಾಡಿದ್ದಾರೆ ನಿನ್ನೆ?
ಯಾರು ಪೊಲೀಸವರು ದೌರ್ಜನ್ಯ ಮಾಡಿ ಎಳೆದು ಬಿಟ್ಟು ಅವನ್ನ ಆ JCBಯಲ್ಲಿ JCB driver ಹಂಗೆ ಎತ್ಕೊಂಡು ಹೋಗಿ ತಳ್ಳಿಬಿಡ್ತಾನಂತೆ ಅವನ್ನ.
ಹ್ಞೂ. ಹಾಂ. ಹಾಂ. ಹಾಂ.
ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಯಥೇಚ್ಛವಾಗಿ ಭೂಮಾಫಿಯಾ ನಡೀತಾ ಇದೆ. ಅದೇ ತರಹ ಇವತ್ತು ಗುಡಿಬಂಡೆ ತಾಲೂಕು ಯರ್ಲಕ್ಕಲ್ಲಿ ಗ್ರಾಮದ ವೆಂಕಟಮ್ಮ ಮತ್ತು ಸುಬ್ಬ ಪಾಪಣ್ಣವರ ಜಮೀನಲ್ಲಿ ಸುಮಾರು ಪಿತ್ರಾರ್ಜಿತ ಜಮೀನು ಇವ್ರದ್ದು. ಸುಮಾರು ವರ್ಷಗಳಿಂದ ಇದು ರೈತರು ಅವರ ಜೀವನಕ್ಕೆ ಅವರು ರೈತರು ಜೀವನ ಮಾಡ್ಕೊಂಡಿರ್ತಾರೆ. ಆ ಒಂದು ಭೂಮಿಯನ್ನು ಏನಿವತ್ತು ಭೂ ಹೆದ್ದಾರಿ ಅಂತ ಇವತ್ತು ಚಿಕ್ಕಬಳ್ಳಾಪುರ ಬಾಗೇಪಲ್ಲಿ ಕಡೆ ಬರ್ತಾ ಇದೆ, ಅದರಲ್ಲಿ 13 ಕುಂಟೆ ಒಂದು ವಿಭಜನೆ ಆಗಿದೆ.
ದಲಿತ.
ಅದಕ್ಕೇನು ನಮ್ಮ ತಕರಾರಿಲ್ಲ. ಇವತ್ತು ಪಕ್ಕದಲ್ಲೇ ನೀವು ನೋಡ್ಬೋದು, ಜಿಯೋ ಕಂಪ್ನಿಯವರು ಈ ಒಂದು ಜಮೀನನ್ನು ಏನು ಪಕ್ಕದಲ್ಲಿರ್ತಕ್ಕಂಥ ಜಮೀನನ್ನು ಕಬಳಿಸಕ್ಕೆ ಬಂದಿದ್ದಾರೆ. ಅದ್ರ ವಿರುದ್ಧ ನಾವು ಇವತ್ತು ಬಂದಿದ್ದೀವಿ. ಈ ಸರ್ವೆ ನಂಬರ್ ಏನಿದೆ ಇವತ್ತು ಪೆಟ್ರೋಲ್ ಬಂಕು 146/2ರಲ್ಲಿ ಸುಮಾರು ಅದು 4 ಎಕರೆ ಜಮೀನು ಇರ್ತದೆ. ಅವ್ರ ಜಮೀನಿಗೂ ನಮಗೇನು ಸಂಬಂಧ ಇಲ್ಲ. ಇವತ್ತು ನಮ್ಮ ಜಮೀನಲ್ಲಿ ಏನು ಇವತ್ತು ವೆಂಕಟಮ್ಮ ಮತ್ತು ಸುಬ್ಬಣ್ಣ ಅವರ ಜಮೀನಲ್ಲಿ ಸುಮಾರು ಅವರು ನೋಡಿ ಬೆಳೆ ಇದೆ. ಇವತ್ತು ಜೋಳ ಮಾಡಿದ್ದಾರೆ, ಜೋಳ ತೆನೆ ಹಂಗೆ ಇದೆ. ಆ ಜೋಳನ ತೆನೆಯನ್ನು ನೋಡ್ದಾನೆ ಇವತ್ತು ಭೂಮಿ ಹಬ್ಬದವರು ಬಂದು ಈ ಒಂದು ಜಮೀನನ್ನು ಕಬಳೆ ಮಾಡಿ ಬಂದಿದ್ದಾರೆ. ಅದರ ವಿರುದ್ಧ ನಾವು ಇವತ್ತು ಬಂದಿದ್ದೀವಿ. ಇದು ಪಕ್ಕದಲ್ಲಿರ್ತಕ್ಕಂಥ ಜಮೀನೂ SC ಜಮೀನೇ, ಅದು ಪಿಟಿಷನ್ ಹೊರಪಡ್ತದೆ. ಇದು ತಗೊಂಡಿದ್ದು ಪೆಟ್ರೋಲ್ ಬಂಕ್ ಅಲ್ಲ, ನಿವೇಶನಕ್ಕೆ ಅಂತೇಳಿ ಪರಿವರ್ತನೆ ಆಗಿದೆ, ಭೂ ಪರಿವರ್ತನೆ ಆಗಿದೆ. ಅದು ನಮ್ಮ ಹತ್ರ ದಾಖಲೆ ಇದೆ. ಇವತ್ತು ಜಿಲ್ಲಾಧಿಕಾರಿ ಗಮನ ಹರಿಸ್ಬೇಕು. ಈ ಜಿಲ್ಲಾಡಳಿತ ಗಮನ ಹರಿಸಿ ಏನು ಈ ಬಡವರಿಗೆ SC ಕಮ್ಯುನಿಟಿಗೆ ಏನು ಇವತ್ತು ಅನ್ಯಾಯ ಆಗ್ತಾ ಇದೆ ಅದನ್ನು ಸರಿಪಡಿಸಿದ್ರೆ ನಾವು ಮುಂದಿನಲ್ಲಿ ಹೋರಾಟ ಮಾಡ್ತೀವಿ. ಇವತ್ತು ಇವತ್ತು ನಮ್ಮ ಮೇಲೆ ಒಂದು ದೌರ್ಜನ್ಯ ಮಾಡ್ತಾ ಇದೆ ಪೊಲೀಸರು. ನಿನ್ನೆ JCB ತಕ್ಕೊಬಂದು ಏನಿವತ್ತು ಜಿಯೋ ಕಂಪ್ನಿಯವ್ರು ಬಂದಿದ್ದಾರೆ. ಒಂದು ಕೆಲಸ ಮಾಡುವಾಗ ನಮ್ಮ ದಲಿತರು ಅಡ್ಡ ಹೋದರೆ ಈ ಪೊಲೀಸ್ ಇಲಾಖೆಯವರು ಅವ್ರು ಎಳೆದಾಡಿ ಅವ್ರು ನೋಡೋದು. ಇವತ್ತು ಅವರ ಒಂದು ಸಿವಿಲ್ ಮ್ಯಾಟ್ರಲ್ಲಿ ಎಂಟ್ರಿ ಆಗ್ತದೆ ಪೊಲೀಸರು. ಇವತ್ತು ಜಿಲ್ಲಾಧಿಕಾರಿಗಳಿಗೆ ಹೇಳ್ತಾ ಇದ್ವಿ, ನಾವು SP ಅವ್ರಿಗೆ ಹೇಳ್ತಾ ಇದ್ವಿ, ಜಿಲ್ಲಾಧಿಕಾರಿಗಳು ಗಮನ ಹರಿಸ್ಬೇಕು. ಏನಿವತ್ತು ದಲಿತರ ಮೇಲೆ ದೌರ್ಜನ್ಯ ನಿರಂತರವಾಗಿ ನಾವು ಹೋರಾಟದ ವಿರುದ್ಧ ನಿಮಗೆ ಗಮನ ಹರಿಸ್ತಾ ಇದ್ದೀವಿ, ಅದು ನೀವು ಮನವರಿಕೆ ಮಾಡ್ಕೊಬೇಕು. ಇವತ್ತು ನಮ್ಗೆ ಅನ್ಯಾಯ ಆಗ್ತಾ ಇದೆ, ಅದ್ರ ವಿರುದ್ಧ ಏನಾದರೂ ನಾವೇನಾದ್ರು ಧ್ವನಿ ಮಾಡಿದ್ರೆ ನಮ್ಮ ಮೇಲೆ ಕೇಸ್ಗಳು ಮಾಡ್ತೀರಿ, ನೀವು ರೌಡಿ ಶೀಟ್ಗಳು ಮಾಡ್ತೀರಿ, ಅದ್ರ ಕೇಳಬಾರ್ದ ನಾವು.
News bureau, CTV news, Chikkaballapur.